ಇದು ಹಕ್ಕುಪತ್ರ ಪ್ರಿಂಟು ಆಗಿದೆ ನಿಮ್ಮ ಹತ್ರ, ಇಲ್ಲಿ ಈ ಕಚೇರಿಲಿ ಇದೆ ಹಕ್ಕುಪತ್ರ.
Okay sir.
ಇರಬೇಕಾದ್ರೆ ಅಂಥ ವ್ಯಕ್ತಿ ಇಲ್ಲ, ಇಂಥ ವ್ಯಕ್ತಿ ಇಲ್ಲ, ಪಾಪ ಇವ್ರಿಗೆ ಬಂದು ಯಾರು ಕೇಳಿದ್ರು ಇವತ್ತಾರು ನಮ್ಮನ್ನ ಕರೆದು ಕ್ಯಾಬಿನಲ್ಲಿ ಕೂತ್ ಮಾತಾಡಿಸ್ತಾ ಇದ್ದೀರಾ.
ಹ್ಞೂ ಓಕೆ.
ಇವ್ರು ಯಾರು ಸಾರ್ವಜನಿಕರು ಒಬ್ರು ಬಂದ್ರೆ ಕೂತ್ ಮಾತಾಡಿಸ್ತಾರೆ ಸರ್?
ಅಲ್ಲ, ನನ್ನ ಹತ್ರ ಬಂದರೆ ಗ್ಯಾರಂಟಿ ನಾನು ಮಾತಾಡಿ ಕಳಿಸ್ತೀನಿ ಸರ್. ನಾನು ಚುನಾವಣೆ ಇದ್ರೂ ಇಲ್ಲದೇ ಇದ್ರೂ ಎಲ್ಲನೂ ನಾನು ಮಾತಾಡಿ ಕಳಿಸ್ತೀನಿ.
ಸರ್, ನೀವು ಬಂದು ನೀವು ಕೆಲಸ ಮಾಡಿಕೊಟ್ಟಿದ್ರೆ ಅವ್ರು ನಮ್ಮನ್ನ ಹುಡ್ಕೊಂಬರೋ ಪರಿಸ್ಥಿತಿ ಇರ್ತಿರ್ಲಿಲ್ವಲ್ಲ ಸರ್.
ಅದಕ್ಕೆ ಮ್ಯಾನೇಜರ್ ನಾನಲ್ಲ ಸರ್, ಅವರು ಮ್ಯಾನೇಜರು ಆಯಿತಾ, ಬಾಬು ಅಂತ ಶರತ್ ಚಂದ್ರ.
ಹೌದು ಸರಿ, ಇವಾಗ ಯಾರು ಎಲ್ಲಿದ್ದಾರೆ
ಅದಕ್ಕೆ ನಾನು
ಅವ್ರು ಎಲ್ಲಿದ್ದಾರೆ? ಶರತ್
ಹೇಳಿ, ಇವಾಗ
ಹೇಳಿದ್ನಲ್ಲ, ಈಗ ಕೊಟ್ಟಿದ್ದಾರಲ್ಲ.
ಬಾಬು ಎಲ್ಲಿದ್ದಾರೆ ಸರ್?
ತೆಗ್ಸ್ಬೋದಲ್ಲ ಸರ್.
ಹಾಂ ಹಾಂ, ಅದೇ ಇಲ್ಲ, not reachable ಆಗಿದೆ, ಅವ್ರಿಗೆ ಮಾಡಿದ್ರೆ
ಶರತ್ ಬಾಬು ಅವ್ರಿಗೊಂದು ಫೋನ್ ಮಾಡಿ ಸರ್. ಅವರು not reachable, case worker ಬಂದಿಲ್ಲ, ತಹಶೀಲ್ದಾರ್ ಇಲ್ಲ,
ಕೇಸ್ ವರ್ಕರ್ ರಜಾ.
ಅವರೇನು ರಜಾ ಕೊಟ್ಟು ರಜಾ ಹಾಕಿ
ನೀರಿಲ್ಲ.
ಮೇಡಮ್ ಇದೆಯಲ್ಲ
ಹೋಗಿದಾರಾ?
ಅವರು ಗ್ರೇಟು, ಅವ್ರಿಗೆ ಗ್ರೇಟು.
ಇದು ಎಲ್ಲ ಲಾಕರಲ್ಲಿ ಇರುತ್ತೆ ಸರ್, ತೆಗ್ಸಿ. ಇವಾಗ ಬಂದಿರೋರಾದ್ರೂ ಇವಾಗ
ಆಯಿತು, ನಾನು ವ್ಯವಸ್ಥೆ ಮಾಡಿಸ್ಕೊಂಡು ಕೊಡ್ತೀನಿ ಬಿಡಿ.
ಇಲ್ಲ ಇಲ್ಲ ಸರ್, ಈಗ ಬಂದಿದ್ದಾರೆ, ಅವರೆಲ್ಲ ಬಂದಿದ್ದಾರೆ, ಅವ್ರು ಮತ್ತೆ ಬರೋಕ್ಕಾಗಲ್ಲ.
ಇವಾಗ ಅವ್ರಿಗೆ ತೆಗ್ಸಿ ಇವಾಗಾದ್ರೂ ನೀವು
ಹ್ಞೂ
ಈಗ ನೀವು ಅದನ್ನ ಏನ್ ಮಾಡ್ತೀರಾ ನೋಡಿ, ತಹಶೀಲ್ದಾರ್ ಕೇಳಿ, ಯಾರು ಕೇಸ್ ವರ್ಕರ್ ಕೇಳಿ, ಅದು
ನಿಮ್ಮ ಕೇಳಿ ಕೊಡಿ
ಕೇಸ್ ವರ್ಕರು ಫೋನ್
ಸ್ಟೇಟಸ್ ಏನು ಅಂತ ನಮ್ಗೆ ಗೊತ್ತಾಗ್ಲಿ. ಆಮೇಲೆ ನೆಕ್ಸ್ಟ್ ಇಂದ ನಾವು ಏನ್ ಮಾಡ್ಬೇಕು ಅದು ಮಾಡ್ತೀವಿ.
ಸರ್. 100ಕ್ಕೆ 100% ನಿಮ್ಮ ಕಚೇರಿಲಿ ಹಕ್ಕುಪತ್ರ ಇದೆ.
MLA ಹತ್ರ ಹೋಗ್ಬೇಕಾ, MP ಹತ್ರ ಹೋಗ್ಬೇಕಾ, ನಾವು ಹೋಗ್ತೀವಿ. ಆದ್ರೆ ನಮ್ಗೆ ಈ ಸ್ಟೇಟಸ್ ಏನು ಅಂತ ಗೊತ್ತಾಗ್ಬೇಕು. ಸ್ಟೇಟಸ್ ಗೊತ್ತಾಗದೆ ಯಾರ ಹತ್ರ ಹೋಗೋಕ್ಕಾಗಲ್ಲ.
ಲಾಸ್ಟ್ ಟೈಮ್ ಕೊಡಬೇಕಾದ್ರೆ ಗಲಾಟೆ ಆಗಿ ಇಲ್ಲೆಲ್ಲ ಬಂದೈತೆ, ಇಲ್ಲೆಲ್ಲ ವಾಪಸ್ಸು ತಂದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇಲ್ಲೆಲ್ಲರೂ ಸುಮಾರು ಜನಕ್ಕೆ ಡಿಸ್ಟ್ರಿಬ್ಯೂಟ್ ಆಗೈತೆ, ಇವರಿಗೆಲ್ಲ ಆಗಿರಲಿಲ್ಲ.
ಇವರೇ ಹೇಳ ಏನಾಗಿದೆ ಅಂತ ಪಬ್ಲಿಕ್.
ಹೇಳಿ, ನೀವು ಹೇಳಿ.
ಹಾಂ, ಮಾತಾಡಿ, ಏನಾಯ್ತು ಹೇಳಿ.
ಹ್ಮ್
ಕನ್ನಡದಲ್ಲಿ ಮಾತಾಡಿ ಮಾತಾಡಿ ಎಲ್ಲ ಮಾತಾಡಿ.
ಅರುಣ್ ಬಾಬು ಎಲ್ಲಿ?
ಇಲ್ಲಿ ಆಸ್ಪತ್ರೆ ಇಲ್ಲಿ ಬಂದಿದೆ ಅಂತ ಒಂದು ಟೈಮ್ ಕರ್ಕೊಂಡು ಬಂದಿದ್ದು. ನಾವು ಅವಾಗ ಕೆಲಸ ಹೋಗ್ಬಿಟ್ಟು ಊಟನೂ ಮಾಡಿಲ್ಲ.
ಹಾಂ,
ಬೆಳಗ್ಗೆ 11 ಗಂಟೆಗೆ ಬಂದು 5 ಗಂಟೆಗೆ ಹೋಗಿದ್ದು.
ಈ ಜಾಗಕ್ಕೆ ಬಂದಿದ್ರಾ?
ಅಲ್ಲಿ ಕೂತ್ಕೊಬಿಟ್ಟು.
ಕೊಡ್ತೀವಿ ಅಂತ ಹೇಳಿದ್ರಾ?
ಹಾ ಹೌದು, ಅಲ್ಲಿ ಹೋಗಿದ್ದಮ್ಮ ಪಂಚಾಯತ್ ಆಫೀಸ್ ರೂಮ್ ಅಲ್ಲಿ ಹೋಗಿ ಅಂತ ಹೇಳಿದ್ರು. ಅಲ್ಲಿ ಹೋಗಿದ್ರೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಏನು ನಮ್ಗೆ ಕೈಗೆ ಸಿಕ್ಕಿಲ್ಲ.
ಇಲ್ಲಿಂದ ಅಲ್ಲಿ ಕಳಿಸ್ತಾರೆ, ಅಲ್ಲಿಂದ ಇಲ್ಲಿ ಕಳಿಸ್ತಾರೆ.
ಈಗ ಸರ್, ಈಗ ಕೊಟ್ಟಿದ್ದೀರಾ ನನ್ನ ಕೈಗೆ. ಬುಧವಾರ ನಾನು ಇದ್ರ ಬಗ್ಗೆ ನಿಮಗೆ ಮಂಗಳವಾರನೇ ಹೇಳ್ತೀನಿ.
ನೋಡಿ ಇವರಿಗೆ ಎಷ್ಟು ಹಿರಿಯರು ಇವರು.
ನಿಮ್ಮ ಫೋನ್ ನಂಬರ್ ಕೊಡಿ, ನಾನೇ ಮಾತಾಡಿ ಹೇಳ್ತೀನಿ.
ಅಲ್ಲ, ಒಂದು ನಿಮಿಷ.
ಹಾಂ, ನಾನೇ ಮಾತಾಡಿ ಹೇಳ್ತೀನಿ.
ಈಗ ನೀವು ಮಾತಾಡಿ ಹೇಳ್ತೀರಾ? ಅಲ್ಲ, ನೀವು ಮಾತಾಡಿ ಹೇಳ್ತೀರಾ? ಈಗ ನನಗೆ ಹಕ್ಕುಪತ್ರದ ಬಗ್ಗೆ ಒಂದು ಮಾಹಿತಿ ಕೊಡಿ.
ಹ್ಞೂ
ಈಗ ಹಕ್ಕುಪತ್ರ ರೆಡಿ ಇದೆ ಅಂತ ಆದ್ರೆ ಅದನ್ನ ಹಂಚಿಕೆ ಮಾಡೋದಕ್ಕೆ ಏನು ಸಮಸ್ಯೆ?
ಹ್ಞೂ ಅಲ್ಲ, ಅದು ನನಗೆ ಗೊತ್ತಿಲ್ಲ, ನನ್ನ
ಅದು ನೀವು
ಸರಿ,
ತಿಳ್ಕೊಂಡು ನಾನು ಹೇಳ್ಬೇಕು.
ಹೊರಟ್ರೆ ಅದು ಎಷ್ಟನೇ ಇಸ್ವಿಲಿ ಬಂದಿದ್ದು ನಿಮಗೆ?
ನಾನು ಕೊಡಿ, ನಂದು ಇದು ಕೊಡಿ. ಆ ತಹಶೀಲ್ದಾರ್ ಅವ್ರಿಗೆ ಒಂದು ಫೋನ್ ಹಾಕಿ.
ಅವತ್ತೇ ತಾತ್ಕಾಲಿಕ ಹಕ್ಕುಪತ್ರ ಕೊಟ್ರಾ ಇಲ್ಲ ನಿಮಗೆ?
ಇದೆಯಾ ನಂಬರ್ ಇದೆಯಾ?
ನನ್ನ ಹತ್ರ ಇಲ್ಲ.
ಫೋನ್ ಮಾಡಿ, ನಾನೇ ಮಾಡಿ.
ನೀವೇ ಮಾಡಿ. ಆ ಸ್ಪೀಕರಲ್ಲಿ ಹಾಕಿ, ಅವರು ನಮಗೆ ಪ್ರೊಸೀಜರ್ ಹೇಳಿ, ಏನು ಏನು ಮಾಡ್ಬೇಕೀಗ ಅಂತ.
2 ವರ್ಷ.
2 ವರ್ಷ ಆಯ್ತು
ಏಕೆಂದರೆ ಇವರು ನಮ್ಗೆ ಗೊತ್ತಿಲ್ಲ.
ಸಬ್ಜೆಕ್ಟ್ ಗೊತ್ತಿದ್ರೆ ಪಾಪ ನಾನು ನಿಮ್ಗೆ ಹೇಳ್ಬೋದು.
ಅದೇ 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 ಗೊತ್ತಾಯ್ತು.
ಹ್ಞೂ ಹ್ಞೂ
ಹ್ಞೂ
ಸರ್. ಇವಾಗ ನಿಮ್ಮ ಕಚೇರಿಲಿರೋದು ಯಾರೋ ಒಬ್ರ ಹತ್ರ ಕೀ ಇರತ್ತೆ. ಕಚೇರಿದು ಕೀನ ಮನೇಲಿ ತಗೊಂಡೋಗಿ ಇಟ್ಕೊಳ್ತಾರೆ ಅಂದ್ರೆ ಅದು
ಅಲ್ಲ, ಅದಕ್ಕೆ ಕೇಸ್ ವರ್ಕರ್ ಬಂದಾಗ ನಾನು ಇದು ಮಾಡಿ ಹೇಳಿದ್ನಲ್ಲ ನಿಮಗೆ ಮಂಗಳವಾರಕ್ಕೆ.
ಸರ್, ತಹಸೀಲ್ದಾರ್ ಇಲ್ಲ, ಕೇಸ್ ವರ್ಕರ್ ಇಲ್ಲ, ಇನ್ನೊಬ್ರು ಇಲ್ಲ, ಇನ್ನೊಬ್ರು ಇಲ್ಲ, ಇದನ್ನ ಹೇಳ್ತಾ ಇದ್ರೆ ಇವಾಗ ಬಂದಿರೋರ್ನ ಏನ್ ಮಾಡ್ಬೇಕು ಸರ್
ಹ್ಞೂ
ಶರತ್ ಬಾಬು ಅವರಾ?
ನಾವು?
ಬೇಗೂರು ಆ ಆಸ್ಪತ್ರೆದು ತಾತ್ಕಾಲಿಕ ಕೊಟ್ಟಿದ್ದಾರಂತೆ, ಕಾಯಂ ಕೊಟ್ಟಿಲ್ಲ ಅಂತ. ಹ್ಞೂ
ಮಂಡ್ಯ
ಹಂಸಂದ್ರ ಇಲ್ಲ,
ಬಂಡೆಪಾಳ್ಯ.
ಅದೇ.
ಬಂಡೆಪಾಳ್ಯ.
ಹಾಂ,
43.
43 ಇದು ಮೊನ್ನೆ ಫೈಲ್ಸ್ ರೆಡಿ ಮಾಡಿ ಇಟ್ಟಿದ್ದೀವಿ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕರೆಪತ್ರಗಳೇನೋ ಆನ್ಲೈನಲ್ಲಿ ರಿಜಿಸ್ಟರ್ ಆಗ್ತಾ ಇರಲಿಲ್ಲ. ತಾತ್ಕಾಲಿಕ ಆದೇಶ ಕೊಟ್ಟಿರೋ ಕೆಲವು ಫೈಲ್ಸ್ಗಳು ಅದು ಕೆಲವು ಕೆಲವಾಗಿದೆ.
ಆಗೋಗಿದೆಯಲ್ಲ ಸರ್, ರಿಜಿಸ್ಟ್ರೇಷನ್ ಆಗೋಗಿದೆಯಲ್ಲ ಸರ್ ಅದು.
ಈಗ ಮೊನ್ನೆ ಸಾಫ್ಟ್ವೇರಲ್ಲಿ ಸರ್ಕಾರಿ ಜಮೀನು ಸರ್ವೆ ನಂಬರು ಫ್ಲಾಗ್ಗಳಾಗಿದೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ, ಅದು ಓಪನ್ ಆಗ್ತಾ ಇಲ್ಲ. ತಾತ್ಕಾಲಿಕ ಆದೇಶ ಕೊಟ್ಟಿರ್ತಕ್ಕಂಥದ್ದು ಮತ್ತು ಹೊಸದಾಗಿ ಆದೇಶ ಈಗ ನಾವೇನು ಕೊಡಬೇಕಾಗಿದೆ, ಕ್ರಯಪತ್ರ ರಿಜಿಸ್ಟರ್ ಮಾಡಬೇಕಾಗಿರ್ತಕ್ಕಂಥದ್ದು ಕೂಡ ಸಾಫ್ಟ್ವೇರೆಲ್ಲ ಅಪ್ಲೋಡ್ ಆಗಬೇಕಾಗಿರ್ತಕ್ಕಂಥದ್ದು. ಮೊನ್ನೆ ಈ ಖಾತಾ ಮತ್ತು ಈ ಸಾಫ್ಟ್ವೇರನ್ನು ಚೇಂಜ್ ಮಾಡ್ತಿರಲ್ಲ, ಹಾಗೆ 4-5 ತಿಂಗಳಿಂದ ಅದು ನಡೆದಿರಲಿಲ್ಲ. ಸೊ ಈಗ ರೆಕ್ಟಿಫಿಕೇಶನ್ ಆಗಿದೆ ಅಂತ ಈಗ ಒಂದು ವಾರದಲ್ಲೂ 10 ದಿವಸದಲ್ಲಿ ವಿಚಾರ ಬಂದಿದೆ. ಅಲ್ಲಿ ಆನ್ಲೈನಲ್ಲಿ ಆಗ್ತಿದೆಯಲ್ಲ ಅನ್ನೋದು ಗೊತ್ತಿಲ್ಲ. ದಿನಾಂಕ ತಹಸೀಲ್ದಾರ್ ಅವ್ರು ನಿಗದಿ ಮಾಡಿ ಆ ಪತ್ರ ಕಳಿಸಿದ ದಿವಸ ಅಲ್ಲಿ ರಿಜಿಸ್ಟರ್ ಆಗಬೇಕು ಕೆಲವು. ಇನ್ನು ಕೆಲವು ಉಳಿದಿರ್ತಕ್ಕಂಥದ್ದು ತಾತ್ಕಾಲಿಕ ಆದೇಶದ ರೆಡಿ ಇದೆ, ಕೆಲವು ಫೈಲ್ಸ್ಗಳು ಕೊಡ್ಬೋದು.
ಸರಿ.
80% ನನ್ನ ಪ್ರಕಾರ ರಿಜಿಸ್ಟ್ರೇಷನ್ ಆಗೋಗಿದೆ.
ಸರ್ ಒಂದು ನಿಮಿಷ
ಆಗೋಗಿರೋರಿಗೆ ಹಕ್ಕುಪತ್ರ ಪ್ರಿಂಟ್ ಆಗಿ ಎಲ್ಲ ಆಗಿದೆ. ಇಲ್ಲಿ ಏನಾಗಿದೆ ಅಂದ್ರೆ ರಾಜಕೀಯವಾಗಿ ಅಲ್ಲಿ ಇಲ್ಲಿ ಇವ್ರನ್ನೆಲ್ಲ ಕರೆಸಿದ್ರೆ 2 ವರ್ಷಕ್ಕೆ ಮುಂಚೆನೆ.
ಹೇಳಿ. ಇಲ್ಲ, ಮೊನ್ನೆಯಿಂದ ಬಂದಿದ್ರಲ್ಲ ಯಾರು?
ಪ್ರತಿಯೊಬ್ಬರು ಇಲ್ಲ ಇಲ್ಲ, ಇವ್ರು ಮೊನ್ನೆ ಮೊನ್ನೆ ಯಾರೋ ಬಂದವರು ಅಲ್ಲ ಸರ್, 2 ವರ್ಷಕ್ಕೆ ಮುಂಚೆ ಇವರೆಲ್ಲ ಬಂದಿದ್ದಾರೆ.
ಅಲ್ಲ, ಇನ್ನೊಂದು ಗ್ರೂಪ್ ಬರುತ್ತಲ್ಲ,
ಅದೇ ಒಬ್ರೊಬ್ರಾಗಿ ಇಂಡಿವಿಜುವಲ್ ಆಗಿ ಬಂದು ಕೇಳ್ಕೊಂಡಿರ್ಬೇಕು
ಇನ್ನೊಬ್ರು DS ಅಲ್ಲಲ್ಲ ಹೇಳ್ಬಿಡ್ತೀನಿ. DSS ಅವರ ಒಂದು ಇವರು ನಾಗರಾಜ್ ಅಂತಾನೆ ಯಾರೋ ಅವ್ರದ್ದೊಂದು ಟೀಮ್ ಬರುತ್ತೆ.
ಗೊತ್ತಿಲ್ಲ.
ವಂಗಸಂದ್ರ ಸರ್ವೆ ನಂಬರ್ 44
ಸರ್.
ಇದು 43 ಬಂಡೆಪಾಳ್ಯ.
ಇದು ವಂಗಸಂದ್ರನೇ ಇಲ್ಲ ಸರ್, ಇದು ವಂಗಸಂದ್ರ ರೈಟ್ಗೆ ಆಯ್ತು, ಇದು ಲೆಫ್ಟ್ಗೆ ಆಗುತ್ತೆ.
ಲೆಫ್ಟಿಗ.
ಹಾಂ
ಇದು ಬಂಡೆಪಾಳ್ಯ 43.
ಬಟ್ ಅವರು ಬಂದಿದ್ರು.
ಇಲ್ಲ, ಇವ್ರು ಯಾರು ಬಂದಿಲ್ಲ.
ಬಟ್ ನಿಮ್ಮ ಮುಖಗಳನ್ನ ನೋಡ್ದಂಗಿಲ್ಲ ಇವತ್ತಿನ.
ಸರ್, ಇವ್ರದ್ದೆಲ್ಲ ರೆಡಿ ಆಗೈತೆ.
ಸರ್,
ಇವ್ರದ್ದೆಲ್ಲ ರೆಡಿ ಆಗ್ಬಿಟ್ಟು ಅಲ್ಲಿ ಹಂಚಬೇಕಾದ್ರೆ ಏನೋ ಗಲಾಟಾಗಿ ಎಲ್ಲ ವಾಪಸ್ ಬಂದೈತೆ. ಇಲ್ಲ ಇದ್ದಂತೆಲ್ಲ ಪಾಪ ಅವ್ರ ಕೈ ಕೊಟ್ಟು ವಾಪಸ್ ತಗೊಂಡಿದ್ದಾರೆ.
ಇವಾಗ ಬಂದಿರೋರು ಇದ್ದಾರೆ
ಹಕ್ಕುಪತ್ರ ಬಂದು ನಿಂತಿದೆ ಅಂತನಾ?
ಹ್ಞೂ ಸರ್, ಕೈಗೆ ಕೊಟ್ಟು
ಸರ್, ರೆಡಿ ಆಗಿದೆ. ಇವಾಗ ನಿಮ್ಮ ಲಾಕರಲ್ಲಿ ಎಲ್ಲೋ ಇದೆ, ಅದು ಹುಡುಕಿ ದಯವಿಟ್ಟು ಇವಾಗ ಅದು
ಲಾಕರಲ್ಲಿ ಕೇಶವರ್ಕರ್ ಹತ್ರ ಫೈಲ್ ತೆಗೆಸ್ತೀನಿ.
ಅದು ತೋರಿಸ್ಬಿಟ್ಟು ವಾಪಸ್ ತಗೊಂಡಿದ್ದಾರೆ.
ಇರೋರ್ಗಾದ್ರೂ ಕೊಟ್ಟು ಕಳ್ಸಿ ನಿಮಗೆ.
ತೋರಿಸ್ಬಿಟ್ಟು ನಿಮ್ಗೆ ಬಂದೈತೆ ತೋರಿಸ್ಬಿಟ್ಟು ವಾಪಸ್ ತಗೊಂಡಿದ್ದಾರೆ.
ಯಾವಾಗಮ್ಮ?
2 ವರ್ಷ ಆಯ್ತು ಸರ್.
ಎಲೆಕ್ಷನ್ ಟೈಮಲ್ಲಿ, MLA election.
ಯಾರಿದ್ರು
Panchayat ಆಫೀಸಲ್ಲಿ.
ಅದನ್ನು ರಾಜಕೀಯವಾಗಿ ಯೂಸ್ ಮಾಡ್ಕೊಂಡು ಜನಗಳನ್ನ ಯೂಸ್ ಮಾಡ್ಕೊಂಡಿದ್ದಾರೆ ಸರ್.
ಯಾರಿದ್ರಮ್ಮ ಅವತ್ತು? RI ಅಲ್ಲ,
Satish Reddy ಅವರು.
ಅಲ್ಲ
ಅವರಲ್ಲ, ನಮ್ಮಲ್ಲಿ ವಿಲೇಜ್ ಅಕೌಂಟೆಂಟ್ RI ಯಾರಿದ್ರು?
ವಿಲೇಜ್ ಅಕೌಂಟ್
ಸರ್, ಇಲ್ಲಿ ಗೊತ್ತಿಲ್ಲ, ಅಲ್ಲಿ ಗೊತ್ತು. ಅಲ್ಲಿ ದೇವರಾಜ್ ಅಂತ ಒಬ್ರು ಇದ್ದಾರೆ.
Devaraj sir.
ಇದು ಇದ್ರ
ದೇವರಾಜ ನಮ್ಮಲ್ಲಿ ಇಲ್ವಲ್ಲ,
ಇಲ್ಲ ಅಲ್ಲಿ
ಪ್ರಕಾರ 20ರಲ್ಲಿ ಆಗಿದೆ.
ರೆವಿನ್ಯೂನಲ್ಲ,
ಅಲ್ಲಿ ಅಲ್ಲಿ ಗ್ರಾಮ ಪಂಚಾಯತ್ ಆಫೀಸಲ್ಲಿ
ಪಂಚಾಯತಿ ನಮಗೆ ಬರೋದು,
ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡಿದೆಲ್ಲ.
BBMP ಇದು ಲಿಮಿಟ್, BBMP limit ಬರುತ್ತೆ.
BBMP ಅವ್ರು ಇಶ್ಯೂ ಮಾಡೋದು ಅಲ್ಲ. ನಾವು ಬಾಬು ಸರ್ ಹಕ್ಕುಪತ್ರ ನಾವು ಇಶ್ಯೂ ಮಾಡೋದು ನಾವು ಅವರ
ಇದೇ ಕೊಟ್ಟಿದ್ದು.
ಅಲ್ಲ, ಪತ್ರ ನಾವು ಕೊಡ್ತೀವಿ, ತಾತ್ಕಾಲಿಕ ಆದೇಶ ಕೊಟ್ಟಿರ್ತೀವಿ.
ಹಾಂ ಅದನ್ನ ಇಶ್ಯೂ ನಾವು ಕೊಡ್ತೀವಿ, ಅದನ್ನ ರಿಜಿಸ್ಟರ್ ಮಾಡೋ.
ಕಾರ್ಯಕ್ರಮ ಮಾಡಿ MP MLA ಕಾರ್ಯಕ್ರಮದಲ್ಲಿ ಇಶ್ಯೂ ಮಾಡಿರ್ಬೋದು ಪತ್ರಗಳು.
ಹಾಂ ಸರ್.
ಅವತ್ತಲ್ಲಿ ಕೊಡ್ಬೇಕಾದ್ರೆ ಒಂದಷ್ಟು ಜನಕ್ಕೆ ವೇದಿಕೆ ಮೇಲೆ ಕೊಟ್ಟು ಕೊಡೋಕ್ಕಾಗದೆ ಇನ್ನು ಕೆಲವನ್ನ ನಾವು ವಾಪಸ್ ತಗೊಂಬಂದು ಕೊಡ್ತೀವಿ,
ಹ್ಞೂ
ಒಂದು 5 ಜನಕ್ಕೇನೋ ಕೊಟ್ಟಿದ್ದಾರೆ ಸರ್.
ಸಹಜವಾಗಿ ಕೊಡ್ತೀವಿ. ನಾಮಕಾವಸ್ಥೆಯಲ್ಲಿ ಕೊಟ್ಟಿರ್ತಾರೆ, ವೇದಿಕೆ ಮೇಲೆ ಕೊಡೋಕೆ ಎಲ್ಲರಿಗೂ ಕರ್ಸೋಕ್ಕಾಗಲ್ಲ ಅಂತ ಕೊಟ್ಟಿರ್ತಾರೆ.
ಹೌದು
ಉಳಿದಿರೋದನ್ನ ವಾಪಸ್ ತಂದು ಇಲ್ಲಿ ಕನ್ಸರ್ನ್ DR ಇಲ್ಲ ಆಫೀಸಿಂದ ಇಶ್ಯೂ ಆಗಿರುತ್ತೆ, ಅಥವಾ ಕೊಡದೇ ಇದ್ರೆ ಉಳಿದಿರುತ್ತೆ. ಅದನ್ನು ಬೇಕಾದ್ರೆ ಫೈಲ್ ತೆಗೆಸಿ ನಾನು ನೋಡಿ ಕ್ಲಿಯರೆನ್ಸ್ ಮಾಡಿ.
ಹಾಂ, ನೋಡಿ ಸರ್, ಅದು ಈಗಲೇ ನೀವು ಮಾಡೋಕ್ಕಾಗತ್ತಾ?
ಮಾಡಿ
ಕೇಸ್ ವರ್ಕರ್ ಇಲ್ಲ.
ಯಾಕಂದ್ರೆ
ಇಲ್ಲ, ಇವತ್ತು ಬಂದಿಲ್ಲ. ಮಂಗಳವಾರ ಬೇಕಾದ್ರೆ ಬಂದ್ರೆ.
ಮಂಗಳವಾರ ನಿಮ್ಗೆ ಅಟೆಂಡ್ ಆಗುತ್ತೆ. ನಾನು ಹೇಳಿದ್ನಲ್ಲ ನಿಮ್ಗೆ ಮಂಗಳವಾರ.
ಅಲ್ಲ, ಒಂದ್ ನಿಮಿಷ. ಅಲ್ಲ ಅಲ್ಲ, ಒಂದ್ ನಿಮಿಷ, ಈಗ ಒಂದ್ ನಿಮಿಷ. ಈಗ ನಾವು ಇವತ್ತು ಬಂದಿದ್ದೀವಿ. ನಾವು ಇವತ್ತು ಬಂದಿಲ್ಲ ಅಂದ್ರೆ ನಿಮ್ ಕಡೆಯಿಂದ ಯಾವುದೇ ಆಕ್ಷನ್ ಆಗ್ತಾ ಇರ್ಲಿಲ್ಲ.
ಅಲ್ಲಲ್ಲ, ನನ್ನ ಹತ್ರ ಯಾವತ್ತು
ಅಲ್ಲ, ನಿಮ್ಮ ಹತ್ರ ಇಲ್ಲ ಅಂದ್ರೆ ನಿಮ್ಗೆ ನಿಮ್ ಗಮನಕ್ಕೆ ಇಲ್ಲ, ಇದೊಂದು ಸಮಸ್ಯೆ ಇದೆ ಅಂತ ನಿಮ್ ಗಮನಕ್ಕೆ ಇಲ್ಲ.
ಅಲ್ಲಲ್ಲ, ನಮ್ಮ ಹತ್ರ ಯಾರು ಬಂದಿಲ್ಲ. ನನಗೆ ವಿಚಾರ ಗೊತ್ತಿರೋದು ನಿಮ್ಮನ್ನು.
ಅದನ್ನೇ ಹೇಳ್ತಾ ಇರೋದು. ಸೊ ಆದ್ರಿಂದ ಈಗ ನಾವು ಮತ್ತೆ ಬರಕ್ಕಾಗಲ್ಲ.
ನೀವು ಬರಬೇಡಿ.
ನಾವಂದ್ರೆ ನಾವಲ್ಲ, ಇವ್ರು ಯಾರು ಬರಕ್ಕಾಗಲ್ಲ.
ಸೈನ್ ಹಾಕಕ್ಕಾರು ಬರ್ಬೇಕಲ್ಲ ಬೈ ಚಾನ್ಸ್.
ಸೈನ್ ಹಾಕ್ತಾರೆ. ಅಲ್ಲ ಅಲ್ಲ, ಅದನ್ನೇ ಸೈನ್ ಹಾಕಕ್ಕೆ ಗ್ಯಾರಂಟಿ ಬರ್ತಾರೆ. ನಿಮ್ ಪತ್ರ ರೆಡಿ ಇದೆ, ಬಂದು ಸೈನ್ ಹಾಕಿ ತಗೊಂಡೋಗಿ ಅಂದ್ರೆ ಅವ್ರು ಗ್ಯಾರಂಟಿ ಬರ್ತಾರೆ.
ನಿಮಿಷ, ಒಂದ್ ನಿಮಿಷ.
ಬಂದ್ಬಿಟ್ಟು ಇಲ್ಲಿ ಸೈನ್ ಹಾಕೋದಕ್ಕೆ ಬನ್ನಿ ಅಂತ ಹೇಳಿ ತಹಶೀಲ್ದಾರ್ ಇಲ್ಲ, ಕೇಸ್ ವರ್ಕರ್ ಇಲ್ಲ, ಅವನಿಲ್ಲ, ಇವನಿಲ್ಲ ಅಂತ ಹೇಳಿದ್ರೆ ವಾಪಸ್ ಬರಲ್ಲ ಅವ್ರು.
ಯಾರು ಕಚೇರಿ ಸಂಪರ್ಕ ಮಾಡಿದಿರೇನಮ್ಮ? ನನ್ನ ಹತ್ರ ನನ್ನ ಮ್ಯಾನೇಜರ್ ನಾನು ಇಲ್ಲಿ ಬಂದಿದ್ದೀರಾ?
ಅಲ್ಲಿ ಅಲ್ಲಿ.
ಬಂದಿಲ್ಲ ಅಲ್ವಾ? ಇದೇ ಕ್ಯಾಬಿನ್ ನಂದು. ನನ್ನ ಹತ್ರ ಇದೇ ವಿಚಾರಕ್ಕೆ ಸಹಜವಾಗಿ ನನ್ನ ಶಾಖೆ ವಿಚಾರದಲ್ಲಿ ಬರ್ತಾ ಇರ್ತಾರೆ. ನೀವು ನನ್ನ ಹತ್ರ ಬಂದು ಸಂಪರ್ಕ ಮಾಡಿಲ್ಲ. ಬಂದಿದ್ರೆ ನಿಮ್ಮ ಮುಖ ಪರಿಚಯ ಇದ್ರೆ ನಾನು ಹೇಳ್ತಿದ್ದೆ. ನಾನು ಈಗ ಬಂದಿದ್ದೀರಿ, ಈ ಕ್ಷಣನೇ ನಿಮ್ಮನ್ನು ಮಾತಾಡ್ತಾ ಇದ್ದೀನಿ. ನೆಕ್ಸ್ಟ್ ಬರೋ ಮಂಗಳವಾರ ಬನ್ನಿ ನೀವು. ರಜೆ ಇರೋದ್ರಿಂದ ಪ್ರಯುಕ್ತ ಮಂಗಳವಾರ ಬಂದಾಗ ನಾನು ಅಟೆಂಡ್ ಮಾಡ್ತೀನಿ. ಫೈಲ್ ತರಿಸ್ಕೊಂಡು ಏನಿದೆ, ಯಾರ್ಯಾರ್ದು ಏನಿದೆ, ಯಾರು ಪೆಂಡಿಂಗ್.
ಅಲ್ಲ, ಅವ್ರು ಬರೋದು ಬೇಡ ಸರ್, ನಾನು ಒಂದು ವಿಷಯ ಹೇಳ್ತೀನಿ.
ಹೇಳಿ ಸರ್.
ಅವ್ರ ನಂಬರ್ ತಗೊಳ್ಳಿ, ಜ್ಯೋತಿ ಅಂತ ಅವರು, ಅರುಣ್ ಜ್ಯೋತಿ ಅಂತ. ಅವ್ರ ನಂಬರ್ ತಗೊಳ್ಳಿ. ಮಂಗಳವಾರ ಫೈಲ್ ತರಿಸ್ಕೊಳ್ಳಿ. ತರಿಸ್ಕೊಂಡು ಅವ್ರಿಗೊಂದು ನೀವು ಫೋನ್ ಮಾಡ್ಬೇಕು ಸರ್. ಈಗ ನಿಮ್ ಕಡೆಯಿಂದ ಆಗ್ಬೇಕು. ಈಗ ಅಲ್ಲಿಂದ ನಾವು ಏನೇನ್ ಮಾಡ್ಬೇಕು ಎಲ್ಲ ಮಾಡಿದೀವಿ. ಪಾಪ ಅವರು ಕೆಲಸ ಎಲ್ಲ ಬಿಟ್ಟು ಬಂದಿದ್ದಾರೆ.
ನಂಬರ್ ಹೇಳಿ.
ಅವರು ಒಂದು ದಿವಸಕ್ಕೆ ಕೂಲಿ ಇರುತ್ತೆ ಸರ್, ಲಾಸ್.
99
ಎಲ್ಲಾರ ನಂಬರ್ ಕೊಟ್ಟರು.
ಇಲ್ಲ ಇಲ್ಲ, ಯಾರೋ ಒಬ್ರಿಗೆ ಇನ್ಫಾರ್ಮ್ ಮಾಡಿ, ಅದು ಯಾರ್ಯಾರ್ದು ರೆಡಿ ಇದೆ ಅಂತ ಹೇಳಿದ್ರೆ.
ಈಗ ನಮ್ಮ ನಮ್ಮ ವ್ಯವಸ್ಥೆ ನಿಮಗೂ ತೊಂದರೆ ಕೊಡ್ತಾ ಇದೆ, ನಮಗೂ ತೊಂದರೆ ಕೊಡ್ತಾ ಇದೆ, ಇಬ್ರಿಗೂ ತೊಂದರೆ ಕೊಡ್ತಾ ಇದೆ.
ಸರ್, ಎಲ್ಲರದು ಐತೆ.
ಯಾರ ಮೇಲೂ ಹೇಳಕ್ಕಾಗಲ್ಲ, ವ್ಯವಸ್ಥೆನೇ ಹಂಗಾಗಿದೆ. ಆದ್ರೆ ಜನರಿಗೆ ನಾವು ತೊಂದರೆ ಆಗದಂಗೆ ನಾವು ನೋಡ್ಕೋಬೇಕಲ್ವಾ?
ತಾತ್ಕಾಲಿಕ ಯಾರು ಕೊಟ್ಟಿದಾರೋ ಕೊಡಿ. ಅದನ್ನ ನಾವಿಲ್ಲಿ ಚೆಕ್ ಮಾಡಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಅವ್ರು ತಾತ್ಕಾಲಿಕ ರೆಡಿ ಇದೆಯೋ, ಅರ್ಜಿ ಏನಾಗಿದೆ?
ಅಲ್ಲ, ಸರ್ವೆ ನಂಬರ್ ಬರ್ಕೊಳ್ಳಿ ಸರ್.
ಸರ್ವೆ ನಂಬರ್ ಇದೆ.
ಸರ್ವೆ ನಂಬರ್ ಇಲ್ಲೇ ಇದೆ ಸರ್, 43.
ಅದರಲ್ಲಿ ಎಲ್ಲ.
ಫೈಲ್ ತರಿಸೋಣ.
ಹಾಂ, ಅದೇ.
ಸರ್ವೆ ನಂಬರ್.
ಸರ್, ಈಗ ಟ್ರೈ ಮಾಡಿ ನೋಡಿ ಸರ್.
ಸರ್, ಇವತ್ತು ಸಹಜವಾಗಿ ನಿನ್ನೆ ಆದ್ರೆ ಇವತ್ತು ಸಡನ್ ರಜಾ ಇದ್ದಾರೆ. ನಾನು ಮಂಗಳವಾರ ಬಂದಾಗ ಅಟೆಂಡ್ ಮಾಡಿಸ್ಕೊಡ್ತೀನಿ.
ಸರಿ ಸರ್, ಅದೊಂದು ದಯವಿಟ್ಟು ಅಟ್ಲೀಸ್ಟ್ ಅವರು ಕೇಸ್ ವರ್ಕರ್ ಆದ್ರೂ ಇವರಿಗೆ ಫೋನ್ ಮಾಡೋ ಥರ ನೀವು ಮಾಡ್ಬೇಕು ಸರ್.
ನಾವು ನೆನ್ನೆನೇ
ಆಮೇಲೆ ಬರೋದು ಅವ್ರು ಇಲ್ಲಿ ಕನ್ಫರ್ಮ್ ರೆಡಿ ಇದೆ ಅಂತ ಅಂದ್ಮೇಲೆ ಬರೋದು.
ನಿನ್ನೆ ರಜೆ ಇತ್ತು ಮೊನ್ನೆ.
ಇಲ್ಲ ಇಲ್ಲ ಅಲ್ಲ, ತಾತ್ಕಾಲಿಕ ಹಕ್ಕುಪತ್ರ ನೀವು ಕೊಡ್ತಾ ಇರೋದು ರಿಜಿಸ್ಟರ್ ಆಗಿರೋ ಪತ್ರ.
ಇದು ರಿಜಿಸ್ಟರ್ ಆಗೈತಲ್ಲ, ಇನ್ನೇನು?
ರಿಜಿಸ್ಟರ್ ಆಗಿರೋರ್ಗೆ ಹಕ್ಕುಪತ್ರ ಬೇಕಲ್ಲ ಸರ್. ಹಕ್ಕುಪತ್ರ
ಕಾಯಂ ಪತ್ರ.
ಕಾಯಂ ಹಕ್ಕುಪತ್ರ ಕೊಟ್ಟಿರ್ತಾನೆ ಸರ್ ಅವ್ರು ಖಾತಾ ಮಾಡ್ಕೊಳ್ಳೋದಕ್ಕೆ. ಖಾತಾ ಮಾಡಿಲ್ಲ ಅಂದ್ರೆ.
ಅವರು ತಾತ್ಕಾಲಿಕ ತಂದಿಲ್ಲ, ಅದೇ ಕೊಡಿ, ಪರವಾಗಿಲ್ಲ, ಅದೆಲ್ಲ ಇದಿರ್ತದೆ.
ಹಿಂಗಾಗುತ್ತೆ.
ಇದು ಸರ್ಟಿಫೈ ಕಾಪಿ.
ಇದು ನಮ್ಮ ಆಫೀಸ್ ಕಾಪಿ, ಆಫೀಸ್ ಕಾಪಿ.
ಕೊಡಿ, ಹಾಕ್ಸ್ಕೊಡ್ತೀನಿ.
ಹಾ, ಸೀಲ್.
ಕೊಡಿ, ನಾನು ಕೊಡಿಸ್ತೀನಿ.